ଲାଇନ ଯା କଡ଼ରେ କଡ଼ରେ ଲାଇନ।
Hi my beautiful viewers, welcome back my YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಇವತ್ತು ಜಗನ್ನಾಥ್ ಟೆಂಪಲ್ ಮುಗಿಸ್ಕೊಂಡು ಇವಾಗ ನಾನು ಬಂದಿರೋಂಥ ಪ್ಲೇಸ್ ಬಂದು ಉದಯಗಿರಿ ಎಂಬ ಒಂದು ಪ್ಲೇಸ್ಗೆ ಬಂದಿದ್ದೀನಿ. ಇಲ್ಲಿ ಎರಡು ಪ್ಲೇಸ್ ಇದೆ, ಒಂದು ಖಂಡಗಿರಿ ಮತ್ತು ಉದಯಗಿರಿ, ಎರಡು ಕೂಡ ಇದೆ. ನಾವು ಫಸ್ಟ್ ಬಂದಿರೋದು ಉದಯಗಿರಿ ಪ್ಲೇಸ್ಗೆ. ಇಲ್ಲಿ ಬಂದರೆ ಒಬ್ರಿಗೆ 20 ರೂಪಾಯಿ ಟಿಕೆಟ್ ಇರುತ್ತೆ. ನಾವು ಟಿಕೆಟನ್ನ ತಗೊಂಡು ಒಳಗಡೆ ಬರಬೇಕು. ಇಲ್ಲಿ ಟಿಕೆಟ್ ತಗೊಳ್ಳೋದಕ್ಕೆ ತುಂಬಾನೇ ಅಂದರೆ ತುಂಬಾನೇ ಕ್ಯೂ ಇರುತ್ತೆ. ಸೊ ನಾವು ವೆಯ್ಟ್ ಮಾಡಿ ತಗೋಬೇಕು, ಇಲ್ಲಾಂದರೆ ಮೊಬೈಲಲ್ಲಿ ಡೌನ್ಲೋಡ್ ಮಾಡಿ ಅದಕ್ಕೆ ನಾವು ಸ್ಕ್ಯಾನ್ ಮಾಡಿ ಕೂಡ ಟಿಕೆಟನ್ನ ಪಡ್ಕೋಬಹುದು. ಇಲ್ಲಿ ಬಂದರೆ 1ನೇ ಶತಮಾನದಲ್ಲಿ ನಿರ್ಮಾಣ ಮಾಡಿರುವಂತಹ ಕಲ್ಲಿನ ಕಟ್ಟಡಗಳನ್ನು ನಾವು ನೋಡ್ಬೋದು. ಅಂದರೆ ಇದೆಲ್ಲ ಜೈನರು ಇಲ್ಲಿ ಬಂದು ವಿಶ್ರಾಂತಿ ಪಡೆಯೋದಕ್ಕೆ ಅಂತಾನೆ ಈ ಕಲ್ಲಿನ ನಿರ್ಮಾಣ ಮಾಡಿದ್ದಾರೆ. ಇದು ಏನು ತುಂಬ ದೊಡ್ಡ ದೊಡ್ಡದು ಕಟ್ಟಡ ಏನಿಲ್ಲ, ಎಲ್ಲ ಚಿಕ್ಕ ಚಿಕ್ಕದು. ಒಂದು ಕೊಠಡಿಯಲ್ಲಿ ಒಬ್ರು ಇಬ್ರು ಕುತ್ಕೊಂಡು ಇರ್ಬೋದು, ಆ ಥರ ಕಲ್ಲಿನ ಕೆತ್ತನೆನ ಮಾಡಿದ್ದಾರೆ. ಇಲ್ಲಿ ಜೈನವರು ಬಂದು ವಿಶ್ರಾಂತಿನ ಪಡೆಯೋದಕ್ಕೋಸ್ಕರನೇ ಕಟ್ಟಡಿ ಮಾಡಿದ್ರಂತೆ. ಈ ಪ್ರತಿ ಒಂದು ಕೊಠಡಿನೂ ಕೂಡ ಕಲ್ಲಲ್ಲೇ ಕೆತ್ತನೆ ಮಾಡಿದ್ದಾರೆ. ಇಲ್ಲಿ ನಾವು ಸುಮಾರು 1ನೇ ಶತಮಾನದಲ್ಲೇ ನಿರ್ಮಾಣ ಮಾಡಿರೋದು ಈ ಕೊಠಡಿ. ಜೊತೆಗೆ ಇವಾಗ ಸ್ವಲ್ಪ ಸ್ವಲ್ಪನೇ ಸಿಮೆಂಟಲ್ಲಿ ಅಲ್ಲಲ್ಲಿ ಆಲ್ಟ್ರೇಷನ್ ಮಾಡಿದ್ದಾರೆ. ಇಲ್ಲಿ ಕೆಲವೊಂದು ವಿಗ್ರಹಗಳು ಕೂಡ ಇದೆ. ಈ ಕೆಲವೊಂದು ಕಡೆ ಎಲ್ಲ ಗುಹೆಗಳ ತರ ಇದೆ. ಇಲ್ಲಿ ಜೈನರು ವಿಶ್ರಾಂತಿ ಪಡಿತಿದ್ರಂತೆ, ಕೆಲವೊಬ್ರು ಇಲ್ಲಿ ಬಂದು ತಪಸ್ ಕೂಡ ಮಾಡ್ತಿದ್ರಂತೆ. ಈ ಕಲ್ಲಿನ ಕಟ್ಟಡಿ ತುಂಬಾನೇ ವಿಭಿನ್ನವಾಗಿ ತುಂಬಾನೇ ಬ್ಯೂಟಿಫುಲ್ ಆಗಿ ಕೂಡ ಇದೆ. ತುಂಬಾ ಚಿಕ್ಕ ಚಿಕ್ಕದು, ಯಾವುದು ದೊಡ್ಡದು ಅಂತ ಇಲ್ಲ, ಎಲ್ಲ ಚಿಕ್ಕ ಚಿಕ್ಕದೇ ಕಟ್ಟಡ.
ಕೊಠಡಿ ಹೇಗಿದೆ ಅಂತ ಹೇಳಿದ್ರೆ ಒಬ್ರು ಕುತ್ಕೊಂಡ್ರೆ ಇನ್ನೊಬ್ರಿಗೆ ಹೋಗೋದಿಕ್ಕಾಗಲ್ಲ, ಅಷ್ಟು ಚಿಕ್ಕ ಚಿಕ್ಕದನ್ನ ನಿರ್ಮಾಣ ಮಾಡಿದ್ದಾರೆ. ಎಷ್ಟು ಹಳೇದು ಅಂತ ಹೇಳಿದ್ರೆ ತುಂಬಾನೇ ಬ್ಯೂಟಿಫುಲ್. ಇದು ಯಾವುದೇ ಒಂದು ರಾಜರು ಕಾಲದ್ದು ಕಲ್ಲಿನ ಕೊಠಡಿ ಅಲ್ಲ, ಇದು ಜೈನರು ನಿರ್ಮಾಣ ಮಾಡಿರಂತ ಕಲ್ಲಿನ ಕೊಠಡಿ. ಇಲ್ಲಿ ನಾವು ಮೆಟ್ಲತ್ಕೊಂಡು ಮೇಲೆ ಹೋದಷ್ಟು ಬೆಟ್ಟ ತರ ಇದೆ. ಅಂದ್ರೆ ಮೇಲೆ ಮೆಟ್ಲು ತರಾನು ಇರಲ್ಲ, ಕಲ್ಲಲ್ಲೇ ಕಟ್ಟಿದ್ದಾರೆ ಅಲ್ವಾ, ಮೇಲೆ ಹೋಗ್ಬೋದು. ಮತ್ತೆ ಇದು 4 ಫ್ಲೋರ್ ರೀತಿ ಇದೆ. ಕೆಳಗಡೆ ಒಂದ್ ಫ್ಲೋರು, ಕೆಳಗಡೆ ಒಂದ್ ಫ್ಲೋರು, ಕೆಳಗಡೆ ಒಂದ್ ಫ್ಲೋರು, ಆ ರೀತಿ ಇದೆ. ನಾವು ಆ 4 ಫ್ಲೋರುನು ಈ ತರ ಕಲ್ಲಿಂದನೇ ಮೆಟ್ಲು ತರ ಮಾಡಿದ್ದಾರೆ. ಅದನ್ನ ನಾವು ಹತ್ಕೊಂಡು ಮೇಲ್ಗಡೆ ಹೋದ್ರೆ ನಾವು ಫುಲ್ ಎಲ್ಲ ಒರಿಸ್ಸಾನೇ ನೋಡ್ಬೋದು. ನಮ್ಗೆ ತುಂಬಾ ದೂರದಿಂದ ಕೂಡ ಪುರಿ ಜಗನ್ನಾಥ್ ಟೆಂಪಲ್ ಕೂಡ ನಮ್ಗೆ ಕಾಣಿಸುತ್ತೆ. ಇಲ್ಲಿ ಎರಡೆರಡು ಕಲ್ಲಿನ ಕಟ್ಟಡ ಇದೆ, ಇದೊಂದು ಮತ್ತೆ ಅಲ್ಲೊಂದು. ಅಂದ್ರೆ ಇಲ್ಲಿ ನೋಡೋದಿಕ್ಕಂದ್ರೆ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ನಮ್ಗೆ ಹೆವಿ ಬಿಸಿಲಿತ್ತು, ತುಂಬಾನು ಸುಸ್ತಾಗ್ತಿತ್ತು ನನಗೆ ಮೇಲ್ಗಡೆ ಹತ್ತೋದಿಕ್ಕೆ. ಮತ್ತೆ ಎಲ್ಲ ಕಡೆನೂ ಹಾಗೆ ಅಲ್ವಾ, ಎಲ್ಲೋದ್ರೂ ಕೂಡ ಫೋಟೋ ತೆಕ್ಕೊಡ್ತಾ ಇರ್ತಾರೆ, ವಿಡಿಯೋ ಮಾಡ್ತಿರ್ತಾರೆ. ಆದ್ರೂ ತುಂಬಾ ಪ್ರಶಾಂತವಾಗಿದೆ. ಮತ್ತೆ ಅಲ್ಲಿ ಏನೇನೋ ಕೂಡ ಬರ್ದಿದ್ದಾರೆ, ನಮ್ಗದು ಏನೂನು ಅರ್ಥ ಆಗಿಲ್ಲ. ಅವರ ಭಾಷೆಯಲ್ಲಿ, ಒರಿಯನ್ ಭಾಷೆಯಲ್ಲಿ ಬರ್ದಿದ್ದಾರೆ. ಮತ್ತೆ ಇಲ್ಲಿ ಫುಡ್ಡಿನ ಕಲ್ಚರ್ ಕೂಡ ಬೇರೆ ರೀತಿನೇ ಇದೆ. ನಮ್ಗಂತೂ ಈ ಭಾಷೆ ಖಂಡಿತ ಅರ್ಥ ಆಗೋದೇ ಇಲ್ಲ ಬಿಡಿ. ಕಲ್ಚರ್ ಅಂದ್ರೆ ನಮ್ ಕಡೆ ಕಲ್ಚರೇ ಬೇರೆ, ಇಲ್ಲೇ ಬೇರೆ. ಇಲ್ಲಿ ಕಲ್ಚರ್ಗೆ ನಾವು ಅಡ್ಜಸ್ಟ್ ಆಗ್ಬೇಕು, ಬಟ್ ತುಂಬಾ ಕಷ್ಟ ಆಗುತ್ತೆ. ಊಟ ಕೂಡ ಅಷ್ಟೇ, ಇಲ್ಲಿ ಊಟ ನಮ್ಗೆ ಇಲ್ಲಿ ಜಾಸ್ತಿ ರೈಸೇ ಸಿಕ್ಕಲ್ಲ, ಇಲ್ಲಿ ಯಾರು ಜಾಸ್ತಿ ರೈಸೇ ತಿನ್ನಲ್ಲ ಅನ್ಸುತ್ತೆ. ಬೆಳಗ್ಗೆ ಟೈಮು ತಿಂಡಿಗಂತೂ ರೈಸ್ ಇರೋದೇ ಇಲ್ಲ. ಇಲ್ಲ ಅಂತ ಹೇಳಿದ್ರೆ ಪರೋಟ, ರೊಟ್ಟಿ ಏನಾದ್ರೂ ರೈಸ್ ಐಟಮ್ ಇರೋದಿಲ್ಲ. ನೋಡಿ, ಈ ತರ ಗುಹೆ ತರ ಇಳ್ದು ಒಳಗಡೆ ಹೋಗೋದಕ್ಕಂತೂ ತುಂಬಾ ಭಯ ಆಗುತ್ತೆ. ಇಲ್ಲಿ ಜೈನರು ಕೂಡ ತಪಸ್ ಮಾಡ್ತಿದ್ರಂತೆ. ಕೆಲವೊಬ್ರು ತಪಸ್ ಮಾಡ್ತಿದ್ರು, ಕೆಲವೊಬ್ರು ವಿಶ್ರಾಂತಿ ತಗೋತಿದ್ರು. ಜೈನರು ನಿದ್ರೆ ಮಾಡ್ಬೇಕಾದ್ರೆ ಯಾರಾದ್ರೂ ಡಿಸ್ಟರ್ಬ್ ಮಾಡಿದ್ರೆ ಅವ್ರಿಗೆ ಇಷ್ಟ ಆಗಲ್ವಂತೆ. ಅವರು ಹೇಗಂತ ಹೇಳಿದ್ರೆ ಇವಾಗ ಮಲ್ಕೊಂಡ್ರೆ ಅವರು ಬೆಳಿಗ್ಗೆಗೆ ಹೇಳ್ತಾರೆ, ಅಷ್ಟು ನಿದ್ರೆ ಮಾಡ್ತಾರಂತೆ ಜೈನರು. ಅವರು ನಿದ್ರೆ ಭಂಗ ಆಗುತ್ತೆ ಅನ್ನೋದಕ್ಕೋಸ್ಕರನೇ ಈ ತರ ಅವರೇ ಚಿಕ್ಕ ಚಿಕ್ಕದಾಗಿ ಒಬ್ರೇ ಹಿಡಿಯುವಂತ ಒಂದು ಕೊಟ್ಟಡನ ಅವರೇ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ನೋಡಿ, ಒಳಗಡೆ ಹೋದ್ರೆ ಕೂರೋದಕ್ಕೂ ಆಗಲ್ಲ, ಆ ತರ ಇದೆ. ಎಷ್ಟು ಚೆನ್ನಾಗಿದೆ ಅಲ್ವಾ. ಒಂದು ರೀತಿ ಇದನ್ನ ಗುಹೆ ಅಂತಾನೆ ಹೇಳ್ಬೋದು.
ಅವ್ರಿಗೆ ಯಾವ ರೀತಿ ಬೇಕೋ ಆ ರೀತಿ ಗುಹೆ ಥರ ಕಟ್ಕೊಂಡಿದ್ದಾರೆ. ಇಲ್ಲಿ ಒಳಗಡೆಗೆ ಹೋಗ್ಬೇಕಂದ್ರೆ ಸ್ವಲ್ಪ ಟಾರ್ಚ್ ಬೆಳಕನ್ನ ಹಿಡ್ದು ನಾವು ಒಳಗಡೆ ಹೋಗ್ಬೇಕು. ಅಷ್ಟು ಭಯ ಆಗುತ್ತೆ. ಆದ್ರೆ ಹೊರಗಡೆಯಿಂದ ತುಂಬಾ ಚೆನ್ನಾಗಿ ಕಾಣುತ್ತೆ. ನಾವೇನಾದ್ರೂ ಒಳಗಡೆ ಈ ತರ ಇಳ್ದು ಹೋಗ್ಬೇಕು ಅಂತ ಹೇಳಿದ್ರೆ ಭಯ ಆಗುತ್ತೆ ನೋಡಿ. ಹೇಗೆ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಚಿಕ್ಕದು, ಅಷ್ಟು ಚಿಕ್ಕ ಚಿಕ್ಕದು ನೋಡಿ. ನಾವು ಮಲ್ಕೋಬಹುದು, ಬಟ್ ಕೂರ್ಬೋದು, ಆದ್ರೆ ನಿಲ್ಲೋದಿಕ್ಕಾಗಲ್ಲ. ಬಕ್ಕೊಂಡೆ ಹೋಗಿ ಕುತ್ಕೋಬಹುದು, ಬಕ್ಕೊಂಡೆ ಹೋಗಿ ಮಲ್ಕೋಬಹುದು, ನಿಲ್ಲೋದಿಕ್ ಮಾತ್ರ ಆಗಲ್ಲ. ಆ ತರ ಕೊಠಡಿನ ಇವರು ನಿರ್ಮಾಣ ಮಾಡಿದ್ದಾರೆ. ಎಲ್ಲ ಕಡೆ ಸೇಮ್ ಅದೇ ಇದೆ. ಇದು ಒಂದು ರೀತಿ ನಾವು ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಅಂತ ಹೇಳ್ತೀವಲ್ಲ, ಇದು ಸೇಮ್ ಆಗಿ 4 ಫ್ಲೋರ್ ಇದೇ ತರ ಇದೆ. ಫುಲ್ ಎಲ್ಲ ಕಡೆ ಇದೇ ತರ ನೋಡಿ. ಇದು ನಾವಿವಾಗ ನಾನ್ ತೋರಿಸಿದ್ದು ನಿಮ್ಗೆ ಫಸ್ಟ್ ಫ್ಲೋರು, ಮತ್ತೆ ಸೆಕೆಂಡು, ಮತ್ತೆ ಫೋರ್ತ್ ಎಲ್ಲ ಸೇಮ್ ಹಾಗೆ ಇದೆ. ನಾವು ಮೇಲ್ಗಡೆ ಮೇಲ್ಗಡೆ ಹತ್ಕೊಂಡು ಹೋಗ್ಬೇಕು. ಸ್ವಲ್ಪ ವಯಸ್ಸಾದವ್ರಿಗಂತೂ ಕಷ್ಟ ಆಗುತ್ತೆ ಹತ್ಕೊಂಡು ಹೋಗೋದಿಕ್ಕೆ, ಹುಷಾರಾಗೆ ಹತ್ಕೊಂಡು ಹೋಗ್ಬೇಕು. ಕಲ್ಲಿನ ಕಟ್ಟಡ ಅಂತ ಹೇಳಿದ್ರೆ ಹಾಗೆ ಅಲ್ವಾ, ಸ್ವಲ್ಪ ಜಾರುತ್ತೆ, ಮತ್ತೆ ಸ್ಕಿಡ್ ಆಗೋದು ಇರುತ್ತೆ. ಹುಷಾರಾಗಿ ನಾವು ನಡ್ಕೊಂಡು ಹೋಗ್ಬೇಕು, ಹುಷಾರಾಗಿ ಹತ್ಕೊಂಡು ಹೋಗ್ಬೇಕು. ನನಗಂತೂ ತುಂಬಾನೇ ಸುಸ್ತಾಯ್ತಪ್ಪ. ಯಾವ ವಿಡಿಯೋನೂ ಬೇಡ ಏನು ಬೇಡ ಅಂತ ನಾನು ಇಲ್ಲಿ ಬಂದು ಒಂದು ಬಂಡೆ ಕಲ್ ಮೇಲೆ ಕುತ್ಕೊಬಿಟ್ಟೆ. ಮತ್ತೆ ನನ್ನ ಫ್ರೆಂಡ್ಗೆ ಹೇಳ್ದೆ, ಅವರೇ ಎಲ್ಲ ವಿಡಿಯೋ ಮಾಡಿದ್ದು. ಯಾಕೆಂದರೆ ನನಗೆ ಫುಲ್ಲು ಓಡಾಡೋದಕ್ಕೆ ಆಗಲಿಲ್ಲ, ಸಾಕಾದಂಗಾಯ್ತು. ಸೊ ನಾನು ಒಂದು ಕಡೆ ಕೂತ್ಕೊಬಿಟ್ಟೆ. ಎಷ್ಟು ಬಿಸಿಲಿದೆ ಗೊತ್ತಾ, ಬಿಸಿಲಿಲ್ಲ ಅಂದ್ರೇನೋ ಹೋಗ್ಬೋದಾಗಿತ್ತು. ತುಂಬ ಅಂದರೆ ತುಂಬ ಬಿಸಿಲಿದೆ. 1ನೇ ಶತಮಾನದಲ್ಲಿ ಇದನ್ನ ನಿರ್ಮಾಣ ಮಾಡಿದ್ದಾರೆ ಅಂದರೆ ತಮಾಷೆ ವಿಷಯನ, ತುಂಬಾನೇ ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ. ನಮಗೆ ಈ ಕಾಲದಲ್ಲೆಲ್ಲ ಕಲ್ಲಿನ ಮನೆಗಳು ಎಲ್ಲಿಂದ ಕಟ್ಟಕ್ಕಾಗತ್ತೆ ಅಲ್ವಾ? ಸ್ವಲ್ಪ ಆಲ್ಟ್ರೇಷನ್ ಎಲ್ಲ ಮಾಡಿದ್ದಾರೆ, ಸ್ವಲ್ಪ ಗಿಡಗಳೆಲ್ಲ ಹಾಕಿ ಆಲ್ಟ್ರೇಷನ್ ಎಲ್ಲ ಕೂಡ ಮಾಡಿದ್ದಾರೆ. ಇಲ್ಲಿ ಸೇಮ್ ಅಂದ್ರೆ ಸೇಮ್ ಅನ್ನೋ ಥರ ಎಲ್ಲದೂ ಒಂದೇ ರೀತಿ ಇದೆ. ಬೇರೆ ಬೇರೆ ಥರ ಆಕಾರದಲ್ಲಿ, ಬೇರೆ ಬೇರೆ ಥರ ಡಿಸೈನಲ್ಲಿ ಏನೂ ಇಲ್ಲ. ಎಲ್ಲ ಬಿಲ್ಡಿಂಗು ಒಂದೇ ಥರ ಕಟ್ಟಡವನ್ನು ಕಟ್ಟಿದ್ದಾರೆ. ಈ ಉದಯಗಿರಿ ಥರ ಹೇಗಿದೆಯೋ ಹಾಗೆ ಇಲ್ಲಿ ಸ್ಕಂದಗಿರಿ ಅಂತಲೂ ಕೂಡ ಇದೆ. ಅದು ನೆಕ್ಸ್ಟ್ ಹೋಗ್ಬೇಕು. ನನಗಿಲ್ಲೇ ತುಂಬ ಸ್ಟ್ರೈನ್ ಆಗಿದೆ, ನಾನು ನೆಕ್ಸ್ಟು ಹೋಗ್ತೀನಾ ಅನ್ನೋದೇ ನನಗೆ ಡೌಟ್ ಇದೆ. ಜನನೂ ಕೂಡ ಇದ್ದಾರೆ. ಈ ಒರಿಸ್ಸಾದಲ್ಲಿ ಕನ್ನಡ ಮಾತಾಡೋರು ಸಿಗೋದೇ ಕಷ್ಟ. ಎಲ್ಲೂ ಕೂಡ ಕನ್ನಡದವರು ನಮಗೆ ಸಿಕ್ಕೇ ಇಲ್ಲ. ಎಲ್ಲ ಒರಿಯನ್ ಭಾಷೆ ಅವರೇ. ಸ್ವಲ್ಪ ಹಿಂದಿ ಮಾತಾಡ್ತಾರೆ, ತೆಲುಗು ಮಾತಾಡ್ತಾರೆ. ಬಟ್ ನಮಗಂತೂ ತುಂಬಾ ಕಷ್ಟ ಆಯಿತು ಈ ಟ್ರಿಪ್ಪಲ್ಲಿ. ಭಾಷೆ ಗೊತ್ತಾಗಲ್ಲ, ಮತ್ತು ಅವರ ಊಟ ಏನೇನೋಪ್ಪ ಊಟ, ಹೇಳೋದಕ್ಕೂ ನನಗೆ ಬರ್ತಿಲ್ಲ ಆ ಥರ ಊಟ. ನಾವೇನು ಕೇಳ್ತೀವಿ ಅದು ಅವ್ರ ಹತ್ರ ಇರೋದೇ ಇಲ್ಲ. ಅವ್ರೇನು ಕೊಡ್ತಾರೆ ಅದನ್ನೇ ನಾವು ತಿನ್ನಬೇಕು. ಏನೋ ದಾಲಿ ಅಂತ ಕೊಡ್ತಾರೆ, ಅದು ಹೇಗಿರುತ್ತೆ ಅಂತ ಹೇಳಿದ್ರೆ ಫುಡ್ಡು 2 ಚಪಾತಿ ಇರುತ್ತೆ, ರೈಸು ಒಂದು 4-5 ರೀತಿ ಪಲ್ಯ ಇರುತ್ತೆ, ಆ ಥರ ಊಟ. ಬಟ್ ಊಟಕ್ಕೆ ಪರವಾಗಿಲ್ಲ, ಅಮೌಂಟ್ ಕಡಿಮೆನೇ ಇದೆ. ನಾನ್ ವೆಜ್ಗೆ ಹೋದರೆ ಮಾತ್ರ ಜಾಸ್ತಿ ಇದೆ, ವೆಜ್ಜು ಬೆಟರ್ ಇದೆ. ನೋಡಿ, ಅವರು ಕಲ್ಲನ್ನ ಇಟ್ಕೊಂಡು ಫೋಟೋ ತೆಕ್ಕೋತಿದ್ರು. ನಾನು ಅಲ್ಲಿ ವೀಡಿಯೋ ಮಾಡೋಣ ಅಂತ ಹೋದೆ, ಅವರಿಗೆ ಡಿಸ್ಟರ್ಬ್ ಆಯ್ತೇನೋ ಅಂತ ಹೇಳಿ ಈ ಕಡೆ ಬಂದ್ಬಿಟ್ಟೆ. ತುಂಬಾ ಚೆನ್ನಾಗಿದೆ ಪ್ಲೇಸ್ ಅಂತೂ ಸಖತ್ತಾಗಿದೆ. ಯಾರಾದರೂ ಒರಿಸ್ಸಾಗೆ ಹೋದರೆ ಈ ಪ್ಲೇಸನ್ನೆಲ್ಲ ಮಿಸ್ ಮಾಡ್ಕೋಬೇಡಿ, ಪ್ರತಿ ಒಂದು ಪ್ಲೇಸು ಕೂಡ ನೋಡ್ಕೊಂಡು ಬನ್ನಿ. ಪುರಿ ಜಗನ್ನಾಥ್ ಟೆಂಪಲ್ಗೆ ಹೋದರೆ ಇಲ್ಲ ಅಕ್ಕಪಕ್ಕ ಇರೋಂಥ ಪ್ಲೇಸ್ ಯಾರು ಕೇಳಿದ್ರು ಹೇಳ್ತಾರೆ, ಇಲ್ಲಾಂದರೆ ನಮ್ಮ ಮೊಬೈಲಲ್ಲಿ ನಾವು ಲೊಕೇಶನ್ ಹಾಕ್ಕೊಂಡ್ರೆ ನಾವೇ ಹೋಗ್ಬೋದು. ಅಲ್ಲಿ ಬೇರೆ ಜನಗಳನ್ನ ಕೇಳಿ ನಾವು ತಿಳ್ಕೊಳ್ಳೋದಕ್ಕಾಗೋದೇ ಇಲ್ಲ, ಯಾಕೆಂದರೆ ಅವರು ಒರಿಯನ್ ಭಾಷೆ ಮಾತಾಡ್ತಾರಲ್ವಾ, ನಾವೇನೋ ಒಂದು ಕೇಳ್ತೀವಿ, ಅವ್ರೇನೋ ಒಂದು ಹೇಳ್ತಾರೆ. ಹಾಗಾಗಿ ಜೈನರು ಎಷ್ಟು ಬುದ್ಧಿ ಓಡಿಸಿ ಕಟ್ಟಿದ್ದಾರೆ ಅಂತ ಹೇಳಿದ್ರೆ, ಒಂದು ಕೊಠಡಿಲೂ ಕೂಡ 4-5 ಜನ ಕೂರೋದಿಕ್ಕೆ ಆಗಲ್ಲ, ಒಂದು ಕೊಠಡಿಲಿ ಒಬ್ಬರೇ ಕೂರ್ಬೋದು, ಆ ಥರ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅವರಿಗೆ ತುಂಬ ಅಂದರೆ ಅವರು ಜೈನರು ತುಂಬ ನಿದ್ರೆ ಮಾಡ್ತಾರಂತೆ. ಅವರಿಗೆ ನಿದ್ರೆ ಮಾತ್ರ ಡಿಸ್ಟರ್ಬ್ ಆಗಬಾರ್ದಂತೆ. ನಿದ್ರೆ ಯಾರಾದರೂ ಡಿಸ್ಟರ್ಬ್ ಮಾಡಿದ್ರೆ ಅವ್ರನ್ನ ಮಾತ್ರ ಅವರು ಸುಮ್ಮನೆ ಬಿಡ್ತಿರ್ಲಿಲ್ವಂತೆ. ಅದಕ್ಕೆ ಅವ್ರು ಮಲಗಂತ ಕೊಠಡಿನ ಅವ್ರಿಗೆ ಮಾತ್ರ ಗೊತ್ತಿರಬೇಕು ಅನ್ನೋ ಥರ ಅವರು ನಿರ್ಮಾಣ ಮಾಡಿಕೊಂಡು, ನಾವು ಮನೆನ ಕಟ್ಕೊತೀವಲ್ಲ ಹಾಗೆ ನಿರ್ಮಾಣ ಮಾಡಿಕೊಂಡು ಇದು ನಮ್ಮದು ಅನ್ನೋ ಥರ ಅವರು ಅಲ್ಲೇನೋ ಒಂದನ್ನ ಕೆತ್ತು ಬಿಟ್ಟು ಹೋಗಿರ್ತಾರಂತೆ. ಅಂದರೆ ಬರ್ದಿರ್ತಾರೆ, ಇಲ್ಲಾಂದರೆ ಅವ್ರದ್ದು ಒಂದು ನಂಬರ್ ಹಾಕಿರ್ತಾರೆ, ಆ ಥರ ಮಾಡಿರ್ತಾರಂತೆ. ತುಂಬಾ ಚೆನ್ನಾಗಿದೆ, ಪ್ರತಿ ಒಂದು ಕೊಠಡಿ ಕೂಡ ಚೆನ್ನಾಗೇ ಇದೆ. ಯಾವಾಗಲೂ ಒಂದು ಕಡೆ ಕೇಳಿದ್ದೆ ನಾನು, ಏನಿದ್ರೆ ಏನು, ಎಷ್ಟೇ ಸುಂದರವಾದಂಥ ಮನೆ ಇದ್ದರೆ ಏನು, ಕಲ್ಲಿನ ಅರಮನೆಗಿನ್ನ ಯಾವ ಅರಮನೆ ಅಂತ. ಕಲ್ಲಿನ ಅರಮನೆ ಅಂದರೆ ಎಷ್ಟೇ ಬಿಸಿಲಿರಲಿ ಆ ಕಲ್ಲು ಎಷ್ಟು ತಂಪಾಗುತ್ತೆ ಅಂದರೆ, ಮೇಲ್ಗಡೆ ಎಲ್ಲ ಹೆವಿ ಬಿಸಿಲಿದೆ, ಆದರೆ ಅಲ್ಲಿ ಕಲ್ಲು ಒಳಗಡೆ ಹೋಗಿದ ತಕ್ಷಣ ಫುಲ್ಲು ಕೂಲಾಗುತ್ತೆ. ಆ ದಣುಯಿಂದ ಹೋದ್ರೆ, ಆಯಾಸದಿಂದ ಹೋದ್ರೆ ಹಂಗೆ ಮಲ್ಕೊಬಿಟ್ರೆ ನಿದ್ರೆ ಬರುತ್ತೆ, ಅಷ್ಟು ಕಲ್ಲತ್ರ ಕೂಲಾಗಿದೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಆದರೆ ಸ್ವಲ್ಪ ಸ್ಟ್ರೈನ್ ಆಯ್ತು ಅಷ್ಟೆ. ಅಷ್ಟೆಲ್ಲ ಹತ್ಕೊಂಡು ಹೋಗ್ಬೇಕಂದ್ರೆ ಸ್ಟ್ರೈನ್ ಆಗದೆ ಇರುತ್ತಾ?
ಟಿಕೆಟ್ ತಗೋಬೇಕು ಅಂತ ಹೇಳಿದ್ರು ತುಂಬಾನೇ ಕಷ್ಟ ಆಗುತ್ತೆ. ಹೆವಿ ಹೆವಿ ಜನ ಇದ್ರು, ಸಖತ್ತು ಜನ ಇದ್ರು. ಮತ್ತೆ ಇಲ್ಲಿ ತುಂಬಾನೇ ಕೋತಿಗಳು ಕೂಡ ಇವೆ. ಕೋತಿಗಳನ್ನೇ ಒಂದು ವ್ಯಾಪಾರ ತರ ಮಾಡ್ಕೊಬಿಟ್ಟಿದ್ದಾರೆ ಇಲ್ಲಿ. ಹೇಗೆ ಅಂತ ಹೇಳಿದ್ರೆ, ಕೋತಿಗೆ ಏನಾದ್ರೂ ಫುಡ್ಡನ್ನ ಕೊಟ್ಟು ಫೋಟೋ ತೆಗ್ಸೋದು, ವಿಡಿಯೋ ಮಾಡ್ಕೊಳ್ಳೋದು, ಆ ಥರ ಎಲ್ಲ ತುಂಬಾನೇ ಚೆನ್ನಾಗಿದೆ. ನಾವು ಫೋಟೋ ತೆಕ್ಕೊಳ್ಳಿಲ್ಲ, ಬೇರೆಯವರೆಲ್ಲ ಆ ಥರ ಮಾಡ್ತಿದ್ರು. ನನಗೂ ಅದನ್ನ ನೋಡಿ ತುಂಬ ಇಷ್ಟ ಆಯಿತು. ನಾನು ಅದನ್ನು ಶಾರ್ಟ್ಸಲ್ಲಿ ಹಾಕಿದ್ದೀನಿ, ಬಟ್ ಅದನ್ನು ನಾನು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಬಟ್ ಶಾರ್ಟ್ಸಲ್ಲಿ ಅದನ್ನು ಹಾಕಿದ್ದೀನಿ. ವ್ಯಾಪಾರ ಮಾಡಬೇಕು ಅಂದರೆ ಏನೆಲ್ಲ ಬಿಸ್ನೆಸ್ ಮಾಡ್ತಾರೆ ಅಲ್ವಾ? ಒರಿಸ್ಸಾಗೆ ಮಾತ್ರ ಬಂದರೆ ಹೆವಿ ದುಡ್ಡು, ದುಡ್ಡು ದುಡ್ಡು ದುಡ್ಡು, ಎಲ್ಲಿ ಹೋದ್ರೂ ಕೂಡ ದುಡ್ಡು. ದುಡ್ಡಿಲ್ಲದೆ ಒರಿಸ್ಸಾ ಟ್ರಿಪ್ಪೇ ಇಲ್ಲ, ಅಷ್ಟು ದುಡ್ಡು. ನಾನು ಆವಾಗಲೇ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವಾ, ಒಂದು ತೀರ್ಥ ಕೊಡಬೇಕು ಅಂತ ಹೇಳಿದ್ರು ಪುರೋಹಿತ 100 ರೂಪಾಯಿ ಕೊಟ್ಟರೆ ಮಾತ್ರ ತೀರ್ಥ ಕೊಡ್ತಾನೆ. ಒರಿಸ್ಸಾದಲ್ಲಿ ಅಷ್ಟು ಅಮೌಂಟ್ ಖರ್ಚಾಗತ್ತೆ. ನೋಡಿ, ಇದೆಲ್ಲ ಏನು ಬಿಲ್ಡಿಂಗ್ ಅಂತ ಗೊತ್ತಿಲ್ಲ. ಮನೆ ಮನೆ ಥರ ಕಟ್ಬಿಟ್ಟು ಅಲ್ಲಲ್ಲಿ ಅಲ್ಲಲ್ಲಿ ಡೋರ್ ಕೂಡ ಹಾಕೋಬಿಟ್ಟಿದ್ದಾರೆ. ಎಲ್ಲ ಕಡೆ ಖಾಲಿ ಖಾಲಿ ಇತ್ತು, ಅದೊಂದೆರಡು ಕಡೆ ಆ ಥರ ಮಾಡಿದ್ದಾರೆ. ಬಟ್ ಫೋಟೋ ತೆಕ್ಕೊಳ್ಳೋದಿಕ್ಕಂತೂ ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ ಕಣ್ರಿ. ಒನ್ ಟೈಮ್ ಒರಿಸ್ಸಾಗೆ ಹೋದ್ರೆ ಇಲ್ಲಿಗಂತೂ ಮಿಸ್ ಮಾಡದೆ ಹೋಗಿ ಬನ್ನಿ. ಇಲ್ಲಿ ಸ್ಕಂದಗಿರಿ, ಉದಯಗಿರಿ ಅಂತ ಎರಡು ಇದೆ, ಎರಡೂ ಸೇಮ್ ಇರುತ್ತೆ. ನಾವು ಬಂದಿರೋದು ಇವಾಗ ಉದಯಗಿರಿ ಅನ್ನೋ ಪ್ಲೇಸ್ಗೆ. ನೋಡಿ, ಇದು ಅಷ್ಟೆ, ಇಲ್ಲಿ ನಿಲ್ಲೋದಿಕ್ಕಾಗಲ್ಲ. ನಾನು ಅವಾಗಲೇ ಹೇಳ್ದಾಗೆ ಜಸ್ಟು ಮಲಗೋ ರೀತಿ ಇಲ್ಲ ಕೂರೋ ರೀತಿ ಮಾಡಿದ್ದಾರೆ. ಜೊತೆಗೆ ಒಂಥರ ಕನ್ನ ಕನ್ನ ಥರ ಮಾಡ್ಕೊಂಡಿದ್ದಾರೆ. ಹೇಗ ಇಲ್ಲಿ ಬಂದು ಮಲ್ಕೊಂಡು ಮೇಲ್ಗಡೆಯಿಂದನೇ ಹೋಗ್ಬೋದು, ಆ ಥರ ಕನ್ನ ಥರ ಮಾಡಿದ್ದಾರೆ. ಪ್ರತಿ ಒಂದು ಸೇಮ್ ಸೇಮ್ ಹಾಗೆ ಇದೆ. ಈಗ ನಾವು ಮೂರನೇ ಫ್ಲೋರ್ ಬಂದ್ವಿ ನೋಡಿ. ನೋಡೋದಿಕ್ಕೆ ಎಷ್ಟು ಸಿಂಪಲ್ ಆಗಿದೆ, ತುಂಬ ಚಿಗದು ಅನ್ನೋ ಥರ ಫೀಲ್ ಆಗುತ್ತೆ. ಬಟ್ ಒಳಗಡೆ ಹೋಗ್ತಿದ್ರೆ ತುಂಬ ಅಂದರೆ ತುಂಬಾನೇ, ಒಂದೊಂದು ಫ್ಲೋರಲ್ಲೂ ಮಿನಿಮಮ್ ಅಂದರೆ ಒಂದು 40-50 ಮನೆ ಥರ ಕೆತ್ತನೆ ಮಾಡಿದ್ದಾರೆ. ಪ್ರತಿ ಒಂದು ರೂಮಲ್ಲೂ ಕೂಡ ಒಂದೊಂದು ಬರ್ಕೊಂಡಿದ್ದಾರೆ. ಅದು ಅವ್ರ ಭಾಷೆಯಲ್ಲೇ ಬರ್ದಿದ್ದಾರೆ. ಅದು ನಮಗಂತೂ ಏನು ಬರ್ದಿದ್ದಾರೆ ಅಂತ ಖಂಡಿತವೂ ಅರ್ಥ ಆಗೋದೇ ಇಲ್ಲ ಬಿಡಿ. ಮತ್ತೆ ಒಳಗಡೆಗೆ ಹೋದ್ರೆ ಸ್ವಲ್ಪ ಭಯನೂ ಆಗುತ್ತೆ. ಫುಲ್ಲು ಗುಹೆ ಥರ ಇದೆಯಲ್ಲ, ಹೋಗ್ಬೇಕಂದ್ರೆ ಸ್ವಲ್ಪ ನಾವು ಟಾರ್ಚನ್ನೇ ಆನ್ ಮಾಡಿಕೊಂಡು ಹೋಗ್ಬೇಕು.
ಸಖತ್ತು ಬಿಸಿಲಿದೆ ಕಣ್ರಿ. ಬಟ್ ಆ ಬಿಸಿಲಲ್ಲಿ ಬಂದು ಈ ಒಳಗಡೆ ಒಂದು 10 ನಿಮಿಷ ರೆಸ್ಟ್ ಮಾಡಿದ್ರೆ ಆಹಾ ಅಲ್ಲೇ ಮಲ್ಕೊಳ್ಳೋಣ ಅನ್ನೋ ಥರ ಫೀಲ್ ಆಗುತ್ತೆ. ಬಟ್ ನಾವು ಮಲ್ಕೊಳ್ಳೋಕೆ ಬಂದಿಲ್ಲ ತಾನೇ, ನಾವು ಬಂದಿರೋದು ಟ್ರಿಪ್ಗೆ. ಸೊ ಮಲ್ಕೊಂಡು ರೆಸ್ಟ್ ಮಾಡಿಕೊಂಡು ಎಲ್ಲ ಹೋದರೆ ಮತ್ತೆ ನಾವು ಬೇರೆ ಪ್ಲೇಸನ್ನು ನೋಡೋದಿಕ್ಕಾಗಲ್ಲ, ಹಾಗಾಗಿ ನಾವು ಮಲ್ಕೊಳ್ಳೋದಿಕ್ಕಾಗಲ್ಲ.
ಇಲ್ಲಿ ಜೈನರು ನಿಯಮ ಹೇಗೆ ಅಂತ ಹೇಳಿದ್ರೆ, ಈ ಕಲ್ಲಿನ ಬಿಲ್ಡಿಂಗ್ ಇದೆಯಲ್ಲ, ಒಂದೊಂದು ಬಿಲ್ಡಿಂಗು ಹೇಗೆ ಅಂತ ಹೇಳಿದ್ರೆ, ಈಗ ನಾವು ಬಾಡಿಗೆ ಮನೆಗೆ ಹೋದರೆ ಮತ್ತು ಬಾಡಿಗೆ ಖಾಲಿ ಇದ್ದರೆ ಬಾಡಿಗೆ ಇದೆ ಅಂತ ಖಾಲಿ ಇದೆ ಅಂತ ಹಾಕ್ಕೊಂಡಿರ್ತೀವಲ್ವ, ಇಲ್ಲೂ ಹಾಗೆ. ಈ ಬಿಲ್ಡಿಂಗು ಖಾಲಿ ಇದ್ದರೆ ಆ ಬಿಲ್ಡಿಂಗಲ್ಲಿ ಚಿತ್ರ ಏನು ಕೆತ್ತನೆ ಮಾಡಿರೋಲ್ವಂತೆ. ಕೆತ್ತನೆ ಎಲ್ಲಿ ಮಾಡಿರಲ್ಲ ಬಿಲ್ಡಿಂಗಲ್ಲಿ, ಅದು ಖಾಲಿ ಇದೆ ಅಂತ ಅರ್ಥ ಅಂತೆ. ಯಾವ್ಯಾವ ಬಿಲ್ಡಿಂಗಲ್ಲಿ ಕೆತ್ತನೆ ಮಾಡಿದ್ದಾರೆ ಆ ಬಿಲ್ಡಿಂಗಲ್ಲಿ ಎಲ್ಲರೂ ಪ್ರತಿಯೊಬ್ಬರು ಇದ್ದಾರೆ ಅಂತ ಅರ್ಥ ತೋರಿಸುತ್ತಂತೆ. ಕೆಲವೊಂದು ಬಿಲ್ಡಿಂಗಲ್ಲಿ ಕೆತ್ತನೆ ಮಾಡಿಲ್ಲ ಅಂದರೆ, ಆ ಕಾಲದಲ್ಲಿ ಕೆತ್ತನೆ ಮಾಡಿಲ್ಲ ಅಂದರೆ ಆ ಬಿಲ್ಡಿಂಗಲ್ಲಿ ಯಾರೂ ವಾಸವಾಗಿಲ್ಲ, ಖಾಲಿಯಾಗಿದ್ದಾರೆ ಅಂತಲೇ ಅರ್ಥ ಅಂತೆ. ನಮಗಂತೂ ಅಲ್ಲಿ ಕಲ್ಚರ್ ಏನನ್ನೂ ಕೂಡ ಗೊತ್ತಿಲ್ಲ. ಬಟ್ಟು ಕೆಲವೊಬ್ಬರು ಗೈಡು ಇಂಗ್ಲೀಷಲ್ಲೂ ಕೂಡ ಗೈಡ್ ಮಾಡ್ತಿದ್ರು. ಅವ್ರು ಹೇಳೋದನ್ನು ನಾನು ನನಗೆ ಗೊತ್ತಿರೋಷ್ಟು ನಿಮಗೆ ಹೇಳ್ತಿದ್ದೀನಿ. ನೋಡಿ, ಇಲ್ಲೆಲ್ಲ ಬಿಲ್ಡಿಂಗಲ್ಲಿ ಚಿತ್ರಗಳು ಕೆತ್ತನೆ ಮಾಡಿದಾರಲ್ಲ, ಇದೆಲ್ಲ ಜೈನರು ಒಬ್ಬೊಬ್ಬರು ಈ ರೂಮಲ್ಲಿ ವಿಶ್ರಾಂತಿನ ಪಡಿತಿದ್ರಂತೆ. ಇಲ್ಲಿ ಸುರಂಗ ಮಾರ್ಗ ಕೂಡ ಮಾಡ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಬಾಳೆಹಣ್ಣು ರೀತಿ ಎಲ್ಲ ಕೆತ್ತನೆ ಮಾಡ್ಕೊಂಡಿದ್ದಾರೆ. ಅಂದರೆ ಆ ಊರಿಗೆ ಯಾವ ರೀತಿ ಅನುಕೂಲ ಬೇಕು ಆ ಥರ ಆ ಬಿಲ್ಡಿಂಗಲ್ಲಿ ಕೆತ್ತನೆ ಮಾಡ್ಕೊಂಡಿದ್ದಾರೆ. ಯಾವುದು ಕೂಡ ಖಾಲಿ ಇಲ್ಲ, ಎಲ್ಲೋ ರೇಯರು ಕೆತ್ತನೆ ಮಾಡಿಲ್ದಿರೋಂಥ ಬಿಲ್ಡಿಂಗ್ ಇರೋದು. ಪ್ರತಿಯೊಂದು ಬಿಲ್ಡಿಂಗಲ್ಲೂ ಕೂಡ ಒಬ್ಬರು ಇಬ್ಬರು ಕೂರೋಕ್ಕಾಗುತ್ತೆ, ಅಷ್ಟು ಚಿಕ್ಕ ಚಿಕ್ಕದು. ನಾವು ಎಲ್ಲ ಬಿಲ್ಡಿಂಗು ನೋಡಬೇಕು ಅಂತ ಹೇಳಿದ್ರೆ ಟಾರ್ಚನ್ನೇ ಆನ್ ಮಾಡಿಕೊಂಡು ನಾವು ನೋಡಬೇಕು. ನಾವು ಬಂದಿರೋದು ಫಸ್ಟು ಉದಯಗಿರಿಗೆ, ಮತ್ತು ನೆಕ್ಸ್ಟು ನಾವು ಕಂದಗಿರಿ ಕೂಡ ಹೋಗ್ತೀವಿ. ಕಂದಗಿರಿಲಿ ನಾನು ಜಾಸ್ತಿ ಅಂದರೆ ಜಾಸ್ತಿ ವೀಡಿಯೋ ಮಾಡಿಲ್ಲ, ಸ್ವಲ್ಪನೇ ವೀಡಿಯೋ ಮಾಡ್ಕೊಂಡಿದ್ದೀನಿ. ನಿಮಗೆ ತೋರಿಸೋದನ್ನೇ ತೋರಿಸ್ತಿದ್ರೆ ಬೇಜಾರಾಗುತ್ತಲ್ವಾ, ಹಾಗಾಗಿ ನಾನು ಸ್ವಲ್ಪನೇ ವಿಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಮೇಲೆ ಬಂದ್ವಿ ಗೊತ್ತಾ, ಇವಾಗ ನಾವು ಪೂರ್ತಿ ಟಾಪಿಗೆ ಬಂದ್ವಿ. ಪೂರ್ತಿ ಟಾಪಿಗೆ ಬಂದರೆ ಎಲ್ಲ ವ್ಯೂಸ್ ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ಫುಲ್ಲು ಒರಿಸ್ಸಾನೇ ನೋಡ್ಬೋದು ಫುಲ್ಲು ಟಾಪಿಗೆ ಬಂದರೆ. ಮತ್ತು ಇಲ್ಲಿ ಪೂರಿ ಜಗನ್ನಾಥ್ ಟೆಂಪಲ್ ಕೂಡ ದೂರದಿಂದ ಕಾಣಿಸುತ್ತೆ. ಅಷ್ಟು ಟಾಪ್ಗೆ ನಾವು ಬಂದ್ವಿ. ತುಂಬ ಅಂದರೆ ತುಂಬ ಬಿಸಿಲಿದೆ. ನಾನು ಪ್ರತಿ ಸಲ ಬಿಸಿಲು ಬಿಸಿಲು ಅಂತಲೇ ಹೇಳ್ತೀನಿ, ಅಷ್ಟು ಬಿಸಿಲಿದೆ. ಎಷ್ಟು ಬಿಸಿಲಿದೆ. ಮತ್ತು ಬಂದು ಕಲ್ಲು ಕೆಳಗಡೆ ಕೂತ್ಕೊಂಡ್ರೆ ಅಷ್ಟೇ ಕೂಡ ಕೂಲ್ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಇದು ಖಂಡಗಿರಿ ನೋಡಿ, ಇಲ್ಲೂ ಅಷ್ಟೇ ಫುಲ್ಲು ಅಲ್ಲಿ ಹೇಗಿದೆ ಇಲ್ಲೂ ಕೂಡ ಹಾಗೇ ಇದೆ, ಏನೂ ವ್ಯತ್ಯಾಸ ಇಲ್ಲ. ಬಟ್ ಇಲ್ಲೇನು ಅಂತ ಹೇಳಿದ್ರೆ ಒಂದು ಟೆಂಪಲ್ ಇದೆ ಅಷ್ಟೆ. ನೋಡಿ, ಚಿಕ್ಕದಾದ ಟೆಂಪಲ್ ಇದೆ. ಅಲ್ಲಿ ಟೆಂಪಲ್ ಇರಲಿಲ್ಲ, ಇಲ್ಲಿ ಟೆಂಪಲ್ ಇದೆ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಪ್ರತಿ ಸಲ ಹೇಳ್ತೀನಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳಿ. ಜೊತೆಗೆ ಫಸ್ಟ್ ಟೈಮ್ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಏನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು. So thank you so much my video watching. Temple ಅಂತೂ ತುಂಬ ಚೆನ್ನಾಗಿದೆ. Thank you so much.